ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 25ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 26ನೇ ಅಧ್ಯಾಯವನ್ನು ಶುರು ಮಾಡೋಣ. ಇದೇನಿದು, ಹಿಂಬಾಲಿಸ್ಕೊಂಡು ಹೋಗೋಣ ಅಂದರೆ ಮಲ್ಕೊಂಡನಲ್ಲ, ಬಹುಶಃ ಇವತ್ತು ಎಲ್ಲೂ ಹೋಗಲ್ಲ ಅನಿಸುತ್ತೆ ಎಂದುಕೊಂಡು ಕಲ್ಯಾಣಿ ತಾನೂ ಮಲಗಿದ್ಲು. ಇಡೀ ದಿನ ಕೆಲಸ ಮಾಡಿದ ಆಯಾಸದಿಂದ ಮಲಗಿದ ಕೂಡಲೇ ನಿದ್ರೆ ಬಂದರೆ ಕರ್ಣ ಕಲ್ಯಾಣಿ ಮಲಗೋದನ್ನೇ ಕಾಯ್ತಿದ್ದವನು ನಿಧಾನವಾಗಿ ಎದ್ದು ಹೊರ ನಡೆದ. ಇಂದುಮತಿ ಆಗಲೇ ಬಂದು ಕಾಯುತ್ತಿದ್ಲು. ಒಂದು ಬಟ್ಟೆಯಲ್ಲಿ ಅರ್ಧ ಸೇರಿನಷ್ಟು ಭತ್ತವನ್ನು ತಂದಿದ್ಲು. ಭತ್ತವನ್ನು ಕೈಲಿ ಹಿಡಿಯುತ್ತಲೇ ಕರ್ಣನಿಗೆ ಅಕ್ಷಯ ಪಾತ್ರೆಯೇ ಸಿಕ್ಕಷ್ಟು ಸಂತೋಷವಾಗಿತ್ತು. ನೋಡು, ಮೊನ್ನೆ ಎರಡಕ್ಷರ ಕಲಿಸಿದ್ನಲ್ಲ, ಈಗ ಬರೀ ಎಂದಳು ಇಂದುಮತಿ. ಕರ್ಣನ ನೆನಪಿನ ಶಕ್ತಿ ತುಂಬ ಚೆನ್ನಾಗಿತ್ತು. ತಪ್ಪಿಲ್ಲದಂತೆ ಅ ಆ ಎರಡೂ ಅಕ್ಷರಗಳನ್ನು ಬರೆದು ತೋರಿಸಿದ್ದ. ಈಗ ಇನ್ನೆರಡು ಅಕ್ಷರಗಳು ಎಂದು ಇ ಮತ್ತು ಈ ಅಕ್ಷರಗಳನ್ನು ಬರೆದು ತಿದ್ದಿಸಿದ್ದಳು. ಕರ್ಣ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ನಾನು ಎಂದಳು ಇಂದುಮತಿ. ಹೇಳು, ಅದ್ಯಾಕಂಗೆ ತಡವರಿಸ್ತೀಯಾ ಎಂದ ಕರ್ಣ ಅಕ್ಷರಗಳನ್ನು ತಿದ್ದುತ್ತಾ. ನನ್ನ ನೋಡಿದ್ರೆ ನಿನಗೆ ಏನನ್ಸತ್ತೆ? ಪ್ರಶ್ನೆ ನೇರವಾಗಿತ್ತು. ನಿನ್ನ ನೋಡಿದ್ರಾ ಎಂದು ಒಂದು ಕ್ಷಣ ಯೋಚಿಸಿ, ನೀನು ನಿಮ್ಮ ಅವ್ವನಂಗಲ್ದೆ ನಿಮ್ಮ ಅಪ್ಪನಂಗಾಗಿದ್ರೆ ಹೆಂಗಿರ್ತಿದ್ದೆ ಅಂತ ಯೋಚನೆ ಮಾಡ್ತೀನಿ ಅವಾಗವಾಗ ಎಂದ ನಗುತ್ತಾ. ಕರ್ಣ, ತಮಾಷೆ ಮಾಡ್ತೀಯೇನು? ನಾನು ಅಕ್ಷರ ಕಲ್ಸಿದ ಮೇಲೆ ಗುರುದಕ್ಷಿಣೆ ಅಂತ ಏನಾದರೂ ಕೇಳಿದ್ರೆ ಕೊಡಬೇಕು ನೀನು ಎಂದಳು ಇಂದುಮತಿ. ನೀನು ಕೊಡಕ್ಕೆ ನಂತಾವ್ ಏನಿದ್ದಾತು, ಒಂದು ಗುಡಿಸ್ಲು ಬಿಟ್ಟರೆ ನಂತಾವೇನು ಕಾಸಿದ್ದಾತಾ ನಗ ನಾಣ್ಯವ ಎಂದ ಕರ್ಣ. ಅದೆಲ್ಲದನ್ನೂ ಮೀರಿದ್ದು ನಿನ್ನ ಒಳ್ಳೆತನ ಮತ್ತೆ ನೀನು ಎಂದಳು ಪ್ರೇಮಪೂರ್ವಕ ಧ್ವನಿಯಲ್ಲಿ. ಕಲ್ತಾಕಿ ನೀನು ಏನೇನೋ ಒದರ್ತೀಯ, ನಂಗೊಂದೂ ಅರ್ಥ ಆಗಲ್ಲ ಎಂದ ಕರ್ಣ. ಅದೆಲ್ಲ ಆಮೇಲೆ, ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಅಪ್ಪಯ್ಯ ಬರೋದ್ರೊಳಗೆ ನಾನು ಕಾಲೇಜ್ನಲ್ಲಿ ಪರೀಕ್ಷೆ ಕಟ್ಟಬೇಕು ಅಂತ ಹೇಳಿ ಚೆನ್ನಯ್ಯನ ಜೀಪಲ್ಲಿ ಪೇಟೆಗೆ ಹೊರಡಿಸ್ತೀನಿ. ನೀನು ಜೀಪಲ್ಲಿ ಹಿಂದೆ ಅವತಿಟ್ಕೋ, ಹಾಗೆ ಪೇಟೆಗೆ ಹೋಗೋ ದಾರಿ ನೋಡ್ಕೊ. ಚೆನ್ನಯ್ಯಂಗೆ ಗೊತ್ತಾಗ್ದಂಗೆ ಇಳಿಸ್ಕೋತೀನಿ ನಿನ್ನ, ತಿರ್ಗಾ ಹಾಗೆ ಬರೋದು ಏನಂತೀಯಾ ಎಂದು ಇಂದುಮತಿ ಹೇಳಿದಾಗ, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಎಂದ ಕರ್ಣ.
ನಾಳಿಗೆ ಬೇಡ, ನಾಡಿದೋಗಂಗೆ ಕೇಳು. ಅಲ್ಲಿದ್ದಾನಲ್ಲ ಸುಬ್ಬ, ಅವನಿಗೆ ನಾಡಿದ್ದೇನಾದರೂ ಊಟಕ್ಕೆ ವ್ಯವಸ್ಥೆ ಮಾಡಬೇಕು. ಏನು ಮಾಡಲಿ ಎಂದು ಕರ್ಣ ಯೋಚಿಸುತ್ತಿರುವಾಗ, ನಾನು ನಾಳೆ ನಿನಗೆ ರೊಟ್ಟಿ ಉಪ್ಪಿನಕಾಯಿ ತಂದುಕೊಡ್ತೀನಿ, ಹೆಚ್ಚಾಗಿ ಕೊಟ್ಬಾ, ತಿಂದ್ಕೊಂಡಿರ್ತಾನೆ ಎಂದು ಇಂದುಮತಿ ಪರಿಹಾರವನ್ನು ಸೂಚಿಸಿದ್ಲು. ನಿಮ್ಮನೆ ಉಪ್ಪಿನ ಹಣ್ಣ ನಂಗೆ ಕೊಟ್ಟಿದ್ರೆ ನಾನೇ ತಿಂತಿದ್ದೆ ಎಂದು ಆಸೆಯಿಂದ ಕರ್ಣ ಕೇಳಿದಾಗ, ನಿಂಗೆ ಒಂದು ಭರಣಿನೇ ತಂದುಕೊಡ್ತೀನಿ, ತಿನ್ನು ಎಂದಳು ಇಂದುಮತಿ. ಒತ್ತಾರೆ ನಿಂಗೆ ಜ್ವರ ಬಂದಾಗ ನಂಗೆ ದಿಗ್ಲಾಗಿತ್ತು, ನನ್ನ ಮೇಲೆ ನಂಗೆ ಬ್ಯಾಸರನೇ ಆಗಿತ್ತು ಎಂದ ಕರ್ಣ. ಈಗ ಹುಷಾರಾಗಿದ್ದೀನಿ ಅಲ್ವಾ, ಅದ್ರ ಬಗ್ಗೆ ಯೋಚನೆ ಬಿಡು. ನೀನು ಭೂಮಿ ಮಾಡಿದ್ದೀಯಲ್ಲ, ಅಲ್ಲಿಗೆ ಯಾವಾಗ ಕರ್ಕೊಂಡು ಹೋಗ್ತೀಯಾ ಎಂದಳು ಇಂದುಮತಿ. ಅದು ತುಂಬ ದೂರ, ನಿನ್ನ ಕೈಲಿ ನಡೆಯೋಕ್ಕಾಗಲ್ಲ, ಅಷ್ಟು ದೂರ ನಿನ್ನ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ ಎಂದ ಕರ್ಣ. ನಂಗದೆಲ್ಲ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತೀಯಾ ಅಷ್ಟೇ ಎಂದು ಕರ್ಣನ ತೋಳಿಗೆ ತಲೆ ಇಟ್ಟು ಕುಳಿತಳು ಇಂದುಮತಿ. ನೀನು ಹಿಂಗೆ ಕೂತಿರೋದು ನಿಮ್ಮ ಅಪ್ಪಯ್ಯ ನೋಡಿದ್ರೆ ಎದೆ ಹೊಡ್ಕೊಂಡು ಸತ್ತೋಯ್ತಾನ ಆಟೆಯ ಎಂದ ಕರ್ಣ ನಗುತ್ತಾ. ಹೌದು, ಕೂತ್ಕೋತೀನಿ, ಈ ಹುಂಬ ಹಾವಾಡಿಗ ನನ್ನವನು ಎಂದು ಮತ್ತಷ್ಟು ಒತ್ತಿ ಕುಳಿತಾಗ ಕರ್ಣನಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವನದು ಆಗಲೂ ಸ್ಥಿರ ಸಂಯಮ. ನೀನು ಮನೆಗೋಗು, ನಾನು ಹೋಗ್ತೀನಿ ಎಂದ ಕರ್ಣ. ಯಾಕೆ, ನನ್ನ ಜೊತೆ ಇರೋಕೆ ಬೇಸರನಾ ಎಂದಳು ಇಂದುಮತಿ ಹಾಗೆ ಒರಗಿಕೊಂಡೆ. ಈಗಿನ್ನೂ ಜ್ವರ ಬಿಟ್ಟಿದ್ದಾವೆ, ಮತ್ತೆ ಹುಷಾರು ತಪ್ಪಿದ್ರೆ ಅಂತ. ನಿಂಗಿನ್ನೂ ಕಾಫಿ ತೋಟದ ಜ್ವರದ ಬಗ್ಗೆ ಗೊತ್ತಿಲ್ಲ. ಆಡುಗಡ್ಲೆ ಎದ್ದು ಜ್ವರ ಬಂದು ನಮ್ಮ ಹಾಡಿನಾಗೆ ಏಟೋ ಮಂದಿ ಸತ್ತೋಗವ್ರೆ ಎಂದ ಕರ್ಣ. ಹೌದಾ, ಇನ್ನೇನು ವಿಶೇಷ ಕಾಫಿ ತೋಟದ್ದು ಹೇಳು ಕೇಳ್ತೀನಿ ಎಂದಳು ಇಂದುಮತಿ. ನಂಗೆ ಅರ್ಥಾತು ಬಿಡು, ನಿಂಗೆ ಹೋಗಕ್ಕೆ ಇಷ್ಟ ಇಲ್ಲ. ಇಲ್ಲಿ ರಕ್ತ ಹೀರೋ ಜಿಗಣೆಗಳಿರ್ತವೆ ಈ ಕೊಳೆತ ಎಲೆಗಳ ಮಧ್ಯೆ. ಈ ಬ್ಯಾಸಿಗೆ ಅಲ್ವಾ, ಹಂಗಾಗಿಲ್ಲಿ ಇಲ್ಲ. ಮಳೆಗಾಲದಲ್ಲಿ ಬಂದರೆ ಎಲ್ಲಿ ಕಾಲಿಟ್ಟರು ಜಿಗಣೆಗಳು. ಅವು ಹೋಗೋದು ಒಂಚೂರು ತಿಳಿಯಲ್ಲ, ರಕ್ತ ಕುಡ್ಕೊಂಡು ಬಿದ್ದಾಗಲೇ ಗೊತ್ತಾಗೋದು. ಗಾಯ ಮಾಯುಸ್ಕೊಳ್ಳಿಲ್ಲ ಅಂದರೆ ವ್ರಣ ಆಗತ್ತೆ ಎಂದ ಕರ್ಣ. ಮತ್ತೆಂಗೆ ಮಾಯುಸ್ಕೋತೀರಾ ಗಾಯನ ಎಂದಳು ಇಂದುಮತಿ. ಹೆಂಗೆ ಅಂದರೆ, ಅವು ರಕ್ತ ಕುಡ್ಕೊಂಡು ಹೊರಗೆ ಬಿದ್ಮ್ಯಾಕೆ ರಕ್ತ ಸುರಿತಿರುತ್ತಲ್ಲ, ಅಲ್ಲಿಗೆ ಸುಣ್ಣ ಮೆತ್ಕೋತೀವಿ ಆಟೆಯ. ನಾವು ಕಾಡು ಜನ, ನಮ್ಮ ತಾವೆಲ್ಲದಕ್ಕೂ ಮದ್ದಿರುತ್ತೆ, ನಿಮ್ಮಂಗೆ ಗುಳಿಗೆ ಬೇಡ ನಮಗೆ ಎಂದ ಕರ್ಣ. ನಮ್ಮ ಅಪ್ಪಯ್ಯನ ಸಮಸ್ಯೆಗೆ ಬಿಟ್ಟು ಇನ್ನೆಲ್ಲದಕ್ಕೂ ಮದ್ದಿದೆ ಅಲ್ವಾ ಎಂದಳು ಇಂದುಮತಿ ಬೇಸರದಿಂದ. ನಿನ್ನ ಮಾತು ದಿಟ, ನಮ್ಮ ಜನಕ್ಕೆ ಎರಡೊತ್ತು ಹೊಟ್ಟೆಗಿಟ್ಟು ಮಾನ ಮುಚ್ಕೊಳಕ್ಕೆ ಬಟ್ಟೆ ಸಿಕ್ಕರೆ ಸಾಕು, ಅಲ್ಪತೃಪ್ತರು. ಅನ್ನಕ್ಕಿಂತ ಪ್ರಪಂಚದ ಜ್ಞಾನ ಇಲ್ಲ. ನಾವು ಹೊರೀಕೋಗೋಣ ತಿಳ್ಕೊಳ್ಳೋಣ ಅನ್ನೋದೆಲ್ಲ ಇಲ್ಲ, ಬಾವಿ ಒಳಗಿನ ಕಪ್ಪೆಗಳು ಎಂದ ಕರ್ಣ.
ಮತ್ತೆ ನೀನು ಮಾತ್ರ ಯಾಕೆ ವಿಭಿನ್ನ? ನಿನ್ನಪ್ಪ ಅಮ್ಮನೂ ಇದೇ ಹಾಡಿಯವರಲ್ವಾ? ನಿಂಗೂ ಅವ್ರ ಬುದ್ಧಿನೇ ಬಂದಿರಬೇಕಲ್ವಾ? ನೀನೇನು ವಿಶೇಷ ಎಂದಳು ಇಂದುಮತಿ ತನ್ನ ಮಾತಿನಿಂದ ಕರ್ಣನಿಗಾಗುವ ಬೇಸರದ ಅರಿವಿಲ್ಲದೆ. ಹೆತ್ತವನ ವಿಷಯ ಬಂದರೆ ಎದುರಿಗಿರುವವರ ಮುಖಕ್ಕೆ ಹೊಡೆದಂತೆ ಹೇಳುತ್ತಿದ್ದ ಕರ್ಣ ಇಂದು ಎದುರಿಗೆ ಮಾತ್ರ, ನಿಂಗೆ ದಿಟ ಗೊತ್ತಿಲ್ಲ ಅಲ್ವಾ? ನನಗೆ ನನ್ನ ಹುಟ್ಟಿಸ್ದೋನ್ ಯಾರು ಅಂತಾನೇ ಇದುವರೆಗೂ ಗೊತ್ತಿಲ್ಲ. ನಮ್ಮವ್ವನ್ನ ಬಸ್ರು ಮಾಡಿ ಓದೋನ್ ಮ್ಯಾಕೆ ಕ್ವಾಪ ನನಗೆ. ನಿಮ್ಮಪ್ಪನ ಬಿಟ್ಟರೆ ನಮ್ಮಪ್ಪನೇ ನಾನು ದ್ವೇಷ ಮಾಡೋದು. ಅವನು ನಮಗೆ ಸಂಬಂಧನೇ ಇಲ್ದೋನು. ನನ್ನ ಪ್ರಪಂಚದಾಗೆ ನಾನು, ನಮ್ಮವ್ವ ಆಟೆಯ ಇರೋದು ಎಂದು ಕರ್ಣ ಆಗಸವನ್ನು ದಿಟ್ಟಿಸಿ ನೋಡ್ತಾ ಹೇಳ್ದ. ಕರ್ಣನ ತೋಳಿಗೆ ಹೊಡೆದವಳು, ಮತ್ತೆ ನಾನು ಎಂದಳು ಇಂದುಮತಿ. ನೀನು ದ್ಯಾವತೆ ಥರ ಬಂದೋಳು ಎಂದ ಕರ್ಣ ಅಭಿಮಾನದಿಂದ. ಲೋ ಹುಂಬ, ನನ್ನ ದೇವರು ಅಂತ ಹೇಳಿ ಕೂರಿಸಿ ಪೂಜೆ ಮಾಡಬೇಡ್ವೋ? ನನಗೆ ನಿನ್ನ ಜೀವನದಲ್ಲಿ ಪಾಲು ಬೇಕು, ನಿನ್ನಲ್ಲಿ ಪಾಲು ಬೇಕು. ದಡ್ಡ ಕಣೋ ನೀನು, ಒಂದು ಹೆಣ್ಣು ಹೀಗೆ ಕೂತಿದ್ರೆ ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲೋ? ಮೊದಲು ನಿನ್ನ ಗುರಿ ತಲುಪು, ಆಮೇಲೆ ನನ್ನ ಮನಸ್ಸಿನ ಮಾತನ್ನು ಹೇಳ್ಕೊತೀನಿ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡ ಇಂದುಮತಿ, ಹಾಗಾದರೆ ನಿಮ್ಮಪ್ಪ ಈ ಹಾಡಿಯವರಲ್ವಾ ಎಂದಳು. ಯಾವನಿಗೆ ಗೊತ್ತು, ಈ ಹಾಡಿಗೀಗಲೇ ಬ್ಯಾರೆ ಜನ ಕಡೆ ಜನ ಬರಲ್ಲ, ಇನ್ನು ಆಗ ಬಂದಿರ್ತಾರಾ? ಬೇಡ ಅವನ ಈಸ್ಯ, ನಂಗೆ ಕೋಪ ಬರುತ್ತೆ ಎಂದು ಮುಖ ಸಿಂಡರಿಸಿದ ಕರ್ಣ. ಆಯ್ತು ಬಿಡು, ನಿನಗೆ ಬೇಜಾರಾಗೋ ವಿಷಯ ಕೇಳಲ್ಲ ಎಂದಳು ಇಂದುಮತಿ. ನೋಡು, ಚಳಿ ಆಗ್ತಿದೆ, ಮನೆಗೋಗಿ ಮಂಕ ಹೋಗು, ಮತ್ತೆ ಜ್ವರ ಬಂದರೆ ಕಷ್ಟ. ನಿಮ್ಮಪ್ಪ ಬಂದಮೇಲೆ ನೀನು ತಿರ್ಗಾ ಪ್ಯಾಟೆಗೆ ಹೋಗ್ತೀಯಾ ಎಂದು ಕೇಳಿದ ಕರ್ಣನ ಧ್ವನಿಯಲ್ಲಿ ಅವಳನ್ನಾಗಲೇ ಅಗಲಿ ಇರಲಾರದ ವೇದನೆ ಇತ್ತು. ನಾನು ಅದಕ್ಕೆ ಏನೋ ಯೋಜನೆ ಹಾಕಿದ್ದೀನಿ, ನಾನಿಲ್ಲೇ ಇರ್ತೀನಿ, ಸ್ವಲ್ಪ ಪೇಟೆಲಿ ಕೆಲಸ ಇದೆ, ಹೋಗಿ ಮುಗಿಸ್ಕೊಂಡು ಬರ್ತೀನಿ ಎಂದಳು ಇಂದುಮತಿ. ಅದೇನಂತ ಹೇಳು ಎಂದ ಕರ್ಣ. ಹ್ಞೂ ಹೇಳಲ್ಲ, ನನಗೆ ಆಯಾಸ ಅನ್ನಿಸ್ತಿದೆ ಕರ್ಣ, ಈ ಭತ್ತನ ತಗೊಂಡು ಹೋಗಿ ಬಿತ್ತನೆ ಮಾಡು ಎಂದು ಹಾರೈಸಿ ಹೊರಟಾಗ ಕರ್ಣ ಅವಳನ್ನು ಮನೆಯವರೆಗೂ ಬಿಟ್ಟು ಹಾಡಿಯ ಕಡೆ ಬಂದವನು ಮನೆಯ ಸಮೀಪದಲ್ಲಿ ಯಾರ ಕಣ್ಣಿಗೂ ಬೀಳದಂತೆ ಭತ್ತ ಮುಚ್ಚಿಟ್ಟು ಮನೆಗೆ ಬಂದ. ಕಲ್ಯಾಣಿ ಎಚ್ಚರವಾಗಿ ಎದ್ದು ಕುಳಿತಿದ್ಲು. ಕಳ್ಳಂತರ ಎಲ್ಲೋಗಿತ್ತು ಸವಾರಿ ಕೇಳಿದವಳ ಮಾತು ಮೊನಚಾಗಿತ್ತು. ನಿದ್ದೆ ಬರ್ತಿರ್ಲಿಲ್ಲ, ಹೀಗೆ ಅಡ್ಡಾಡ್ಕೊಂಡು ಹೋಗಿದ್ದೆ ಎಂದ ಕರ್ಣ ತನ್ನ ಚಾಪೆಯ ಮೇಲೆ ಮಲಗಿಕೊಳ್ಳುತ್ತಾ. ನಿನ್ನ ಮಾತು ನಂಬಂಗಿಲ್ಲ, ಕೇಳಿರೇ ದಿಟ ಏಳಲ್ವಲ್ಲ, ಏನಾರ ಮಾಡ್ಕ, ಕುತ್ಕಿಗೆ ಬಂದಾಗ ಗೊತ್ತಾಗತ್ ನಿಂಗೆ ಎಂದು ಕಲ್ಯಾಣಿ ಮಲಗಿದಾಗ ಒಂದು ಕ್ಷಣ ಸತ್ಯ ಹೇಳ್ಬಿಡ್ಲಾ, ಇಂದು ಜೊತೆ ಪ್ಯಾಟೆಗೆ ಹೋಗಬೇಕು ಅಂದರೆ ಏನು ಹೇಳೋದು ಎಂದು ಯೋಚಿಸಿ, ನೀನು ಬೈಯಲ್ಲ ಅಂದರೆ ಹೇಳ್ತೀನಿ ಎಂದ ಕರ್ಣ. ಏಳು ಮೊದಲು, ಆಮೇಲೆ ಬೈಯದ ಬ್ಯಾಡ್ವಾ ಅನ್ನೋದು ನನ್ನ ತೀರ್ಮಾನ ಎಂದಳು ಕಲ್ಯಾಣಿ.
ಮೊನ್ನೆ ಸಹ ಹಿಂಗೆ ಹೋಗುವಾಗ ಒಂದು ಕರ್ರನೆ ಕಾಳಿಂಗ ನೋಡಿದೆ. ಅದು ಇಲ್ಲೆಲ್ಲಾದರೂ ಇದ್ದು ಹಾಡಿ ಜನ ಯಾರಿಗಾನ ಕಚ್ಚಿದ್ರೆ ಅದಕ್ಕೆ ಅಂತ ಹಿಡಿದು ಕಾಡಿಗೆ ಬಿಡೋಣ ಅಂತ ಹುಡುಕ್ತೀವ್ನಿ. ನಾನು ಮನೆಗೆ ಬಂದಿಲ್ಲ ಅಂತ ಕಾಯಬೇಡ, ನಾನು ಹಾಡಿ ಜನಕ್ಕೆ ಒಳ್ಳೇದು ಮಾಡೋಣ ಎಂದು ಸುಳ್ಳೊಂದನ್ನು ಪೋಣಿಸಿದ್ದ ಕರ್ಣ. ಕಾಳಿಂಗ ಸರ್ಪದ ಹೆಸರು ಕೇಳಿಯೇ ಬೆಚ್ಚಿದಳು. ಎದರಿ ಉಗುಳು ನುಂಗುತ್ತಾ ಗಡಗಡ ನಡುಗಲಾರಂಭಿಸಿದ್ಲು. ಅವ್ವ, ಯಾಕಿಷ್ಟು ಹೆದರ್ತಿದೀಯಾ? ನಂಗೇನಾಗಲ್ಲ, ಸುಮ್ಕಿರು ಎಂದು ಕರ್ಣ ಬಳಿ ಕುಳಿತು ಸಮಾಧಾನಿಸಿದ್ರೆ, ಅದನ್ನು ರಕ್ಷಣೆ ಮಾಡು ಕೂಸೆ, ಆದರೆ ಈ ಇಸ್ಯ ಹಾಡಿಲಿ ಯಾವ ಕಿವಿಗೂ ಬೀಳಬಾರ್ದು, ಆ ಗೌಡನ್ ಕಿವಿಗಂತೂ ಬೀಳಲೇಬಾರ್ದು ಎಂದಳು ಕಲ್ಯಾಣಿ. ಕಲ್ಯಾಣಿಯ ಇಂದಿನ ವರ್ತನೆ ಕರ್ಣನಿಗೆ ವಿಚಿತ್ರ ಅನಿಸಿತ್ತು. ಯಾವಾಗಲೂ ಆ ಹಿಡಿಯೋಕ್ಕೋದ್ರೆ ಬೈತಿದ್ದೋಳು ಇವತ್ತು ಹೋಗು, ಆದರೆ ಗೌಡನ ಕಿವಿಗೆ ಬೀಳಬಾರ್ದು ಅಂತಿದ್ದಾಳೆ ಅಂದರೆ ಇಲ್ಲಿ ಇಸಿಯ ಬ್ಯಾರೇನೇ ಇದೆ, ಅದನ್ನ ಹೆಂಗೆ ತಿಳ್ಕೊಳ್ಳೋದು? ಈಗ ಕೇಳಕ್ಕೋದ್ರೆ ಕಳಿಸೋದೇ ಇಲ್ಲ. ಪ್ಯಾಟೆಗೆ ಹೋಗೋಕ್ಕೆ ಒಂದು ನೆಪ ಸಿಕ್ತು. ನಾಳೆಗೆ ಒತ್ತಾರೆನೇ ಸ್ನಾನ ಮಾಡಿಕೊಂಡು ಹೋಗಿ ಯಾರು ನೋಡ್ದಂಗೆ ಗೌಡನ ಮೋಟ್ರು ಹತ್ಕೊಂಡು ಕೂತ್ಕೋಬೇಕು. ಅದನ್ನು ನೋಡಿದಾಗೆಲ್ಲ ಇದ್ರಾಗ ಒಂದಪ್ಪ ಹೋಗಬೇಕು ಅಂತ ಬೋ ಆಸೆ ಇತ್ತು. ಇಂದು ದೆಸೆಯಿಂದ ನೆರವೇರ್ತಾ ಇದೆ ಕಲ್ಪಿಸಿಕೊಂಡು ಖುಷಿ ಪಡುತ್ತಾ ಮಲಗಿದ ಕರ್ಣ. ಮನೆಯಲ್ಲಿ ಒಬ್ಬಳೇ ಕುಳಿತ ಲಲಿತೆಗೆ ಇಂದು ಅಚಾನಕ್ಕಾಗಿ ನಡೆದ ಘಟನೆಯ ನೆನಪು ಮಾಡಿಕೊಳ್ತಾ, ನಾನ್ಯಾಕೆ ಪ್ರತಿರೋಧ ವ್ಯಕ್ತಪಡಿಸಲಿಲ್ಲ, ನಾನು ಕೂಡ ಸಹಕರಿಸ್ಬಿಟ್ಟೆ, ಎಂಥ ತಪ್ಪಾಗೋಯ್ತು. ಅವರು ಮದುವೆ ಆಗ್ತೀನಿ ಅಂತ ಹೇಳಿ ಹುಂಗ್ರ ಹಾಕಿದಾರಲ್ಲ, ನಂಬಿಕೆ ಇದೆ. ಇಂದುಗೆ ಏನಂತ ಹೇಳೋದು? ಏನು ತಿಳ್ಕೊಳ್ಳಲ್ಲ ಅವಳು ನನ್ನ ಬಗ್ಗೆ? ಗೆಳತಿಯರೇ ಅತ್ತಿಗೆ ನಾದ್ನಿ ಆಗ್ತಿದ್ದೀವಿ ಅಂತ ಖಂಡಿತ ಸಂತೋಷ ಪಡ್ತಾಳೆ. ಆದರೆ ಮನೇಲಿ ಬೆಳೆದ ಮಗಳಿರುವಾಗ ಮಗನ ಮದುವೆ ಮಾಡ್ತಾರಾ? ಮೊದಲು ಇಂದು ಮದುವೆ ಮಾಡಿ ಆಮೇಲೆ ಇವರ ಮದುವೆ ಯೋಚನೆ ಮಾಡ್ತಾರೆ ಅನ್ಸತ್ತೆ ಅವ್ರ ತಂದೆ ತಾಯಿ. ಅವ್ರ ಮನೆ ಕಡೆಯಿಂದ ಮದುವೆ ಪ್ರಸ್ತಾಪ ಬಂದರೆ ಅಪ್ಪ ಅಮ್ಮ ಒಪ್ಕೋತಾರಾ? ಅಮ್ಮ ಖಂಡಿತ ಒಪ್ತಾಳೆ, ಅಪ್ಪನೂ ಒಪ್ಪಿಸ್ತಾಳೆ. ನಾನು ಕೂಡ ಎಲ್ಲಾದರೂ ಟೈಪಿಸ್ಟ್ ಕೆಲಸ ಮಾಡಿ ಅಪ್ಪ ಅಮ್ಮಂಗೆ ಸಹಾಯ ಮಾಡಬೇಕು. ಇಂದು ಬೇಗ ಪೇಟೆಗೆ ಬಾ, ನಿನ್ನ ಹತ್ರ ತುಂಬ ಮಾತಾಡೋದಿದೆ ಎಂದುಕೊಂಡು ಅಪ್ಪ ಅಮ್ಮ ರಾತ್ರಿ ಬರುವುದಾಗಿ ಹೇಳಿದ್ರಿಂದ ಒಬ್ಬಳೇ ಬೇಸರ ಆಗ್ತಿದೆ ಎಂದು ಬುಟ್ಟಿಯಲ್ಲಿ ಆಲೂಗೆಡ್ಡೆ ಇದ್ದಿದ್ರಿಂದ ಸಣ್ಣಗೆ ಹೆಚ್ಚಿ ಎಣ್ಣೆಯಲ್ಲಿ ಕರಿದು ಉಪ್ಪು ಖಾರ ಉದುರಿಸಿ ಕಾಫಿ ಮಾಡಿಕೊಂಡು ಕಾದಂಬರಿ ಹಿಡಿದು ಓದುತ್ತಾ ಕುಳಿತಳು. ಕಥೆಯಲ್ಲಿ ತಾನೇ ನಾಯಕಿ, ಶ್ರೀನಿವಾಸನೇ ನಾಯಕನೆಂದು ಕಲ್ಪನೆ ಮಾಡಿಕೊಳ್ಳುತ್ತಾ ತಟ್ಟೆ ಖಾಲಿಯಾಗಿದ್ದು ತಿಳಿಯಲೇ ಇಲ್ಲ. ತನ್ನ ಕಲ್ಪನಾ ಲೋಕಕ್ಕೆ ತಾನೇ ನಾಚಿ ಅಡುಗೆ ಮಾಡಲೆಂದು ಅಡುಗೆ ಮನೆಗೆ ಹೋದಳು. ಅನ್ನ ತರಕಾರಿ ಹುಳಿ ಮಾಡಿ ಸಂತೋಷದಿಂದ ಹೊಟ್ಟೆ ತುಂಬ ಊಟ ಮಾಡಿ ಕಾದಂಬರಿ ಹಿಡಿದು ಕುಳಿತಳು. ಕಲ್ಲಣ್ಣ ಮತ್ತು ವಿಮಲಾಕ್ಷಿ ಬಂದಾಗ ಆಗಲೇ ರಾತ್ರಿ 11 ದಾಟಿತ್ತು. ಹಸಿದು ಬಂದವರು ಮಗಳು ಮಾಡಿಟ್ಟಿದ್ದ ಊಟ ಮಾಡಿ ಮಲಗಿದರು.
ಮಾರನೇ ದಿನ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ, ರಾತ್ರಿ ನೀವು ಬಂದಾಗ ತಡ ಆಯ್ತಲ್ಲ, ಅದಕ್ಕೆ ಕೇಳಲಿಲ್ಲ, ಹಳ್ಳಿಗೇನಕ್ಕೆ ಹೋಗಿದ್ದು ಎಂದಳು ಲಲಿತೆ. ಜಮೀನು ನೋಡ್ಕೊಂಡು ಬರೋಕ್ಕಷ್ಟೇ ಎಂದರು ವಿಮಲಾಕ್ಷಿ ದೃಷ್ಟಿ ಬೇರೆ ಕಡೆ ಹರಿಸಿ. ಯಾಕೋ ಲಲಿತೆಗೆ ಆ ಮಾತು ಸತ್ಯ ಅನ್ನಿಸ್ಲಿಲ್ಲ. ಅಮ್ಮ, ಏನೋ ಮುಚ್ಚಿಡ್ತಾ ಇದ್ದೀರಾ ಎಂದಾಗ ವಿಮಲಾಕ್ಷಿ ತಾಳ್ಮೆ ಕಟ್ಟೆಯೊಡೆದು, ನಾನು ಮೊದಲೇ ಹೇಳಿದ್ದೆ ನಿಮ್ಮಪ್ಪಂಗೆ, ಕೇಳಲಿಲ್ಲ ನನ್ನ ಮಾತನ್ನ. ಇವ್ರ ಅಕ್ಕನ ಮಗಂಗೆ ನಿನ್ನ ತಂದ್ಕೊಳ್ಳೋಕೆ ಕೇಳೋಕೆ ಹೋಗಿದ್ವು. ಆದರೆ ಅವರೆಲ್ಲ ಈಗ ಸ್ಥಿತಿವಂತರಲ್ವಾ, ನಮ್ಮ ಯೋಗ್ಯತೆ ಏನು ನಿಮ್ಮ ಯೋಗ್ಯತೆ ಏನು ಅಂತ ಮುಖಕ್ಕೆ ಹೊಡೆದಂಗೆ ಅವಮಾನ ಮಾಡಿದ್ಲು ನಿಮ್ಮತ್ತೆ ಎಂದು ಅಳಲಾರಂಭಿಸಿದ್ರು ವಿಮಲಾಕ್ಷಿ. ಅಪ್ಪ, ಏನಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋಗಿದ್ರಿ? ಮೊದಲೇ ಶ್ರೀಮಂತರು ಅಂತ ದುರಹಂಕಾರ ಅವರಿಗೆ. ಬಿಡಿ, ಬೇಸರ ಮಾಡ್ಕೋಬೇಡಿ ಇಬ್ಬರು ಎಂದು ತಂದೆ ತಾಯಿಯನ್ನು ಸಮಾಧಾನ ಮಾಡಿದ್ಲು ಲಲಿತೆ. ಮನಸ್ಸಿನಲ್ಲಿ ಅವರಿಗಿಂತ ಶ್ರೀಮಂತರ ಮನೆ ಸೊಸೆಯಾಗಿ ಉತ್ತರ ಕೊಡ್ತೀನಿ ಎಂದುಕೊಳ್ಳುತ್ತಲೇ ಕಾಲೇಜಿಗೆ ತಯಾರಾಗಿ ಹೊರಟಳು. ಕಾಲೇಜಿನಲ್ಲಿ ಕೂಡ ಉಪನ್ಯಾಸಕರು ಮಾಡುತ್ತಿರುವ ಕಡೆ ಲಕ್ಷ್ಯವೇ ಇಲ್ಲ. ದೇಹ ಮಾತ್ರ ಕಾಲೇಜಿನಲ್ಲಿ, ಮನಸ್ಸು ಶ್ರೀನಿವಾಸನ ಬಳಿ ಸುತ್ತುತ್ತಿತ್ತು. ಇತ್ತ ತಿರುಮಲೇಗೌಡರು ಚುನಾವಣಾ ಪ್ರಚಾರದ ಮಧ್ಯೆ ಒಂದು ದಿನ ಬಿಡುವು ಮಾಡಿಕೊಂಡು ಹಾಡಿಗೆ ಹೋಗ್ಬರ್ಬೇಕು, ತುಂಬ ದಿನ ನಾನಲ್ಲಿ ಇಲ್ಲ ಅಂದರೆ ಸರಿಯೋಗಲ್ಲ ಎಂದುಕೊಳ್ಳುತ್ತಿದ್ರು. ಜೊತೆಗೆ ದಿನವಿಡೀ ವಿಶ್ರಾಂತಿ ಇಲ್ಲದೆ ಬಿಸಿಲಿನಲ್ಲಿ ಓಡಾಡುವುದು, ಯಾರ ಬಳಿಯೂ ದುಡಿಸುತ್ತಾ ದರ್ಪದಿಂದ ಕೂರುತ್ತಿದ್ದ ಗೌಡರಿಗೆ ಕಷ್ಟ ಅನಿಸ್ತಿತ್ತು. ಅವರು ರಾಜಕಾರಣದಲ್ಲಿ ಬೆಳೆಯಬೇಕೆಂಬ ಹಂಬಲದಿಂದ ಪ್ರಚಾರದಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಮಾರನೇ ದಿನ ಕೃಷ್ಣವೇಣಿ ಬೆಳಗಿನ ತಿಂಡಿ ತಯಾರಿ ಮಾಡುತ್ತಿದ್ದಾಗ ಅಲ್ಲಿಗೆ ಬಂದ ಇಂದುಮತಿ, ಅಮ್ಮ, ರೊಟ್ಟಿನ ಸ್ವಲ್ಪ ಜಾಸ್ತಿ ಮಾಡು ಎಂದಳು. ಯಾಕೆ, ಕೆಲಸದವ್ರಿಗೆ ಕೊಡೋಕಾ ಎಂದರು ಕೃಷ್ಣವೇಣಿ. ಹೌದಮ್ಮ ಎಂದಳು ಇಂದುಮತಿ. ಸರಿ ಎಂದು ತಮ್ಮ ಕೆಲಸ ಮುಂದುವರೆಸಿದ್ರೆ, ಅಮ್ಮ, ನಾನು ಪರೀಕ್ಷೆಗೆ ಹಣ ಕಟ್ಟಬೇಕು, ಒಂದಿನ ಪೇಟೆಗೆ ಹೋಗ್ಬರ್ಬೇಕು ಎಂದಳು ಇಂದುಮತಿ. ನಿಮ್ಮಪ್ಪನೂ ಇಲ್ವಲ್ಲೇ ಕರ್ಕೊಂಡು ಹೋಗೋಕೆ ಎಂದರು ಕೃಷ್ಣವೇಣಿ. ಚೆನ್ನಯ್ಯಂಗೆ ಜೀಪ್ ಓಡ್ಸಕ್ಕೆ ಬರುತ್ತಲ್ವಾ, ಬೆಳಗ್ಗೆ ಹೋಗಿ ಸಂಜೆ ಬರೋದು ಎಂದಳು ಇಂದುಮತಿ. ಸರಿ, ಚೆನ್ನಯ್ಯಂಗೆ ಹೇಳ್ತೀನಿ ಎಂದು ಕೃಷ್ಣವೇಣಿ ಹೇಳುತ್ತಿದ್ದರೆ ಅಲ್ಲಿಗೆ ಬಂದ ಭಾಗ್ಯವತಿ, ಪೇಟೆಯಲ್ಲಿ ಕಾಲ್ರ ಕಡಿಮೆ ಆಗಿದ್ರೆ ನಾವು ಹೊರಡ್ತೀವಿ ಎಂದರು. ಅತ್ತೆ, ಅಪ್ಪ ಅಪರೂಪಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ, ಅವ್ರು ಬರೋವರೆಗೂ ಇರೋಣ, ಅಷ್ಟರಲ್ಲಿ ನನಗೆ ಪರೀಕ್ಷೆ ಬರುತ್ತೆ, ಆಮೇಲೆ ಹೋಗೋಣ ಎಂದಳು ಇಂದುಮತಿ. ಹೌದು ಭಾಗ್ಯ, ಮನೆಯಲ್ಲಿ ನಾನೊಬ್ಬಳೇ ಆಗೋಗ್ತೀನಿ, ಅವ್ರು ಬರೋವರೆಗೂ ನೀವಿರಿ ಎಂದಳು ಕೃಷ್ಣವೇಣಿ ಕೂಡ. ಕೃಷ್ಣವೇಣಿ ಮಾಡಿದ ರೊಟ್ಟಿಗಳ ಜೊತೆ ಒಂದು ಹಿಡಿಯಷ್ಟು ಉಪ್ಪಿನಕಾಯಿಯನ್ನು ಮುತ್ತುಗದ ಎಲೆಯಲ್ಲಿ ಕಟ್ಟಿಕೊಂಡು ಹೊರಟಳು ಇಂದುಮತಿ. ನೇರ ಕರ್ಣನಿದ್ದಲ್ಲಿಗೆ ಹೋಗಿ, ತಗೋ, ಗುಹೆಲಿರೋನಿಗೆ ಇದನ್ನು ಕೊಡು, ಹಾಗೆ ನಾಳೆ ಬೆಳಗ್ಗೆ ಹೊರಡೋಣ ಅಂತ ಹೇಳಿದ್ಲು. ಉಪ್ಪಿನಕಾಯಿಯ ವಾಸನೆ ಘಮ್ ಎನ್ನುತ್ತಿತ್ತು. ನನಗೆ ಉಪ್ಪಿನ ಹಣ್ಣು ಎಂದ ಕರ್ಣ. ನಿಂಗೆ ಪೇಟೆಯಿಂದ ಬಂದ ಮೇಲೆ ಭರಣಿಲೇ ತಂದ್ಕೊಡ್ತೀನಿ ಆಯ್ತಾ ಎಂದಳು ಇಂದುಮತಿ.
ಸರಿ, ನಾನು ಮೋಟಾರಲ್ಲಿ ಕೂತ್ಕೋತೀನಿ, ರಾತ್ರಿ ಬರೋಕ್ಕೆ ಹೋಗ್ಬೇಡ, ಅಲ್ಲಿಗೆ ಹೋಗಬೇಕು ನಾನು ಎಂದ ಕರ್ಣ. ಸೆರಗಲ್ಲಿ ಕಟ್ಟಿಕೊಂಡು ಬಂದಿದ್ದ ಸ್ವಲ್ಪ ಹಣವನ್ನು ಅವನ ಕೈಗಿಟ್ಟು, ಇದನ್ನು ನಾಳೆ ಬರುವಾಗ ತಗೊಂಡು ಬಾ, ಮೊನ್ನೆ ಕೊಟ್ಟಿದ್ದನ್ನು ಕೂಡ ಪೇಟೆಲಿ ಏನಕ್ಕಾದರೂ ಬೇಕಾಗತ್ತೆ ಎಂದಳು ಇಂದುಮತಿ. ಅದುವರೆಗೂ ಇದ್ದ ಧೈರ್ಯ ಕರ್ಣನಿಗೆ ಉಡುಗಿ ಹೋಗಿ ಮುಖವನ್ನು ಒಂದು ರೀತಿ ಮಾಡಿಕೊಂಡಾಗ, ಏನಾಯ್ತೋ ಎಂದಳು ಇಂದುಮತಿ. ಪೇಟೆಯಲ್ಲಿ ಮೋಟ್ರು ಗಾಡಿ ಓಡಾಡ್ತಿರ್ತವೆ ಅಂದರೆ ರಸ್ತೆಯಲ್ಲಿ ಅವೇನಾದರೂ ನನ್ನ ಮೇಲೆ ಹತ್ತಿಸ್ಕೊಂಡೋದ್ರೆ ಅಲ್ಲೆಲ್ಲ ಹೆಂಗೆ ಮಾತಾಡ್ತಾರೆ, ನನ್ನ ವೇಷ ನೋಡಿ ಏನಂದ್ಕೊಳ್ಳಲ್ಲ ಎಂದ ಕರ್ಣ. ಹಾಗೆಲ್ಲ ಏನೂ ಆಗಲ್ಲ, ನಾನಿರಲ್ವ ನಿನ್ನ ಜೊತೆಲಿ, ಭಯ ಪಡಬೇಡ ಎಂದ ಇಂದುಮತಿ ಅಲ್ಲಿಂದ ಹೊರಟಳು. ಕರ್ಣ ಉಪ್ಪಿನಕಾಯಿ ವಾಸನೆ ಬಂದರೆ ಎಂದುಕೊಂಡು ಹಿಂದಿನ ರಾತ್ರಿ ಬಚ್ಚಿಟ್ಟಿದ್ದ ಭತ್ತವನ್ನು ತೆಗೆದುಕೊಂಡು ಗುಹೆಯ ಬಳಿಗೆ ನಡೆದ. ಸುಬ್ಬ ನಿಧಾನವಾಗಿ ಎದ್ದು ಓಡಾಡುತ್ತಿದ್ದ. ಕರ್ಣನ ಮುಖ ಕಾಣುತ್ತಲೇ ಸೂರ್ಯನನ್ನು ಕಂಡಂತೆ ಸಂತಸಪಟ್ಟ. ತಗೋ, ನಿನಗೋಸ್ಕರ ರೊಟ್ಟಿ ಉಪ್ಪಿನಕಾಯಿ ತಂದಿದ್ದೀನಿ. ನಾನು ನಾಳೆ ಬರೋಕ್ಕಾಗಲ್ಲ, ನಾಡಿದ್ದು ಬರುವಾಗ ಒಂದು ಕರು ತಂದುಬಿಡ್ತೀನಿ, ಸಾಕ್ತೀಯಾ ಎಂದ ಕರ್ಣ. ಸುಬ್ಬ ಸಂತೋಷದಿಂದಲೇ ಒಪ್ಪಿಕೊಂಡ. ಮುತ್ತುಕದ ಎಲೆ ಬಿಚ್ಚಿ ಕರ್ಣ ಕೂಡ ತಿಂದಿರದೇ ಇದ್ದುದರಿಂದ ರೊಟ್ಟಿ ಮುದ್ದೆ ಎರಡನ್ನೂ ಉಪ್ಪಿನಕಾಯಿಯಲ್ಲಿ ತಿನ್ನುತ್ತಾ, ನಮ್ಮ ಹಾಡಿಲಿ ಒಬ್ಬ ಗೌಡ ಇದ್ದಾನೆ ಎಂದು ಮಾತು ಶುರು ಮಾಡಿದ ಕರ್ಣ ಹಾಡಿಯ ಪರಿಸ್ಥಿತಿಯನ್ನು ಹೇಳಿದ. ಕರ್ಣನ ಮಾತುಗಳನ್ನು ಕೇಳುತ್ತಾ ಸುಬ್ಬನ ಮುಖದಲ್ಲಾಗುತ್ತಿದ್ದ ಬದಲಾವಣೆಗಳನ್ನು ಕರ್ಣ ಗಮನಿಸಲಿಲ್ಲ. ಅವನು ಉಪ್ಪಿನಕಾಯಿ ರುಚಿಯಲ್ಲಿ ಮುಳುಗಿ ಹೋಗಿದ್ದ. ರೊಟ್ಟಿ ತಿಂದವನು, ನಂಗೆ ನಾಳೆ ಒಸಿ ಬ್ಯಾರೆ ಕೆಲಸ ಅದೇ, ಬರೋಕ್ಕಾಗಕ್ಕಿಲ್ಲ, ಈ ರೊಟ್ಟಿನೇ ತಿನ್ಕೊಂಡಿರು ಎಂದ ಕರ್ಣ. ಸುಬ್ಬ ಏನು ಮಾತನಾಡದೆ ತಲೆಯಾಡಿಸಿದ್ದ. ಮಾಡ್ತಿದ್ದ ಕೆಲಸ ಅರ್ಧಕ್ಕೆ ಬಿಟ್ಟು ಬಂದಿದ್ದೀನಿ, ಹೋಗ್ತೀನಿ ನಾನು ಎಂದು ಬಿತ್ತನೆಗೆ ತಂದಿದ್ದ ಭತ್ತವನ್ನು ಕೊಟ್ಟು ಎತ್ತಿಡಲು ಹೇಳಿ ಹೊರಟ. ಕರ್ಣ ಹೋದ ಬಳಿಕ ಸುಬ್ಬ ಮನಸ್ಸಿನಲ್ಲೇ, ಇವನು ಆ ರಾಕ್ಷಸನ ಹಾಡಿಯವನ, ಆದರೆ ಇವನಿಗೆ ಅವನನ್ನು ಕಂಡ್ರೆ ಆಗಲ್ಲ ಅನ್ನೋದು ಮಾತಲ್ಲೇ ಗೊತ್ತಾಗುತ್ತೆ. ಅವನ ಕಡೆಯವನಾಗಿದ್ರೆ ಇಷ್ಟೊತ್ತಿಗೆ ನನ್ನ ಸಾಯಿಸಿರೋನು. ಆ ಹಾಡಿಲಿ ಈ ರಾಕ್ಷಸನ ವಿರುದ್ಧ ನಿಲ್ಲೋ ಅಂತ ಗಂಡುಗಲ್ಲಿ ಹುಟ್ಟಿದಾನ, ಪರವಾಗಿಲ್ವೇ, ಶಹಬ್ಬಾಸ್, ಇವನೇನೇ ಸಹಾಯ ಕೇಳಿದ್ರೂ ನಾನು ಮಾಡಬೇಕು, ನನ್ನ ಪ್ರಾಣ ಪಣಕ್ಕಿಟ್ಟಾದರೂ ಸರಿ ಇವನು ಗುರಿ ತಲುಪಿಸ್ಬೇಕು. ನನ್ನ ಹುಡುಕ್ತಾ ಇರ್ತಾರೆ ಆ ದಾಂಡಿಗರು, ಕಾಡೆಲ್ಲ ಎಷ್ಟು ಅಂತ ಹುಡುಕ್ತಾರೆ, ಎಲ್ಲೋ ಬಿದ್ದು ಸತ್ತೋಗಿರ್ತೀನಿ ಅಂದ್ಕೊಂಡಿರ್ತಾರೆ. ದೇವ್ರೇ, ನನ್ನನ್ನು ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಜೀವಂತ ಉಳಿಸಿದೀಯಾ ಅಂತ ನನಗೀಗ ಅರ್ಥ ಆಗ್ತಿದೆ. ಆ ರಾಕ್ಷಸನ ಬಂಧನದಲ್ಲಿ ನರಕದಲ್ಲಿರೋ ಹಾಗೆ ಇರುವಾಗ ಯಾಕೆ ಬದುಕಿಸಿದೀಯಾ ಅಂತ ನನ್ನ ಬೈಕೋತಿದ್ದೆ. ಆದರೆ ನೀನು ಇಂಥ ಕಾರ್ಯಕ್ಕೋಸ್ಕರ ನನ್ನ ಬದುಕಿಸಿದೀಯಾ ಅಂತ ಗೊತ್ತಾದ ಮೇಲೆ ಬದುಕೋ ಹುಮ್ಮಸ್ಸು ಹೆಚ್ಚಾಗ್ತಿದೆ ನನಗೆ. ಆ ಹುಡುಗ ಸ್ವಂತ ಗೇಮೆ ಮಾಡಬೇಕು ಅಂದ್ಕೊಂಡಿದ್ದಾನೆ. ಆ ಹಾಡಿಲಿ ಭತ್ತ ಸಂಪಾದನೆ ಮಾಡಿದ್ದೀನಿ ಅಂದರೆ ಗೆಲ್ಲೋ ತಾಕತ್ತಿರೋ ನೀವನು.
ಯಾರ ಮಗ ಇರ್ಬೋದು ಇವನು? ಅವನ ವಿರುದ್ಧ ನಿಂತಿದ್ದಾನೆ. ನಾನು ಬೇಗ ಬೇಗ ಗುಣ ಆಗಿ ಅವನಿಗೆ ಬಲಗೈ ಆಗಬೇಕು. ಅವಳು ಹೇಗಿದ್ದಾಳೆ? ಈ ಹುಡುಗನ ಹತ್ರ ಕೇಳಲಾ? ಬೇಡ ಬೇಡ, ಅವ್ರ ಮನ್ಯಾಗೇನಾರ ಬ್ಯಾರೆ ಮದುವೆ ಮಾಡಿದ್ರೆ ಆ ರಾಕ್ಷಸ ಅವಳನ್ನು ಬಿಟ್ಟಿರ್ತಾನ? ಎತ್ತಾಗಿನ್ ನೋಡಿದ್ರೂ ಕೇಳದೆ ಸರಿ ಇಲ್ಲ. ಇವನ ಹತ್ರ ನನ್ನ ಬಗ್ಗೆ ಹೇಳ್ಬಿಡ್ಲಾ? ಶತ್ರುವಿನ ಶತ್ರು ಮಿತ್ರ, ನಾವಿಬ್ಬರು ಮಿತ್ರನಾಗೋಣ ಅಂತ ಕೇಳಲಾ? ನಾಳಿಗೆ ಬರಲ್ಲ ಅನ್ನಲ್ಲ, ನಾಡಿದ್ದು ಬರಲಿ, ಅವನ್ ತಾವ ಇನ್ನೂ ಇಸ್ಯಾ ತಿಳ್ಕೊಂಡು ಆಮ್ಯಾಕೆ ಯೋಚನೆ ಮಾಡೋಣ ಎಂದುಕೊಂಡ ಸುಬ್ಬ. ಕರ್ಣ ಬರುವ ವೇಳೆಗಾಗಲೇ ಚೆನ್ನಯ್ಯ ಹುಡುಕಾಡ್ತಾ ಇದ್ದ. ಎಲ್ಲೋಗಿದ್ದೋ ಎಂದ. ಹಾವು ಕಾಣಿಸ್ತು, ಹಿಡಿದು ಕಾಡಿಗೆ ಬಿಟ್ಟು ಬರಕ್ಕೋಗಿದ್ದೆ ಎಂದ ಕರ್ಣ. ಸರಿ ಸರಿ, ಕೆಲಸ ಮಾಡು, ಇಲ್ಲಾಂದರೆ ಸಂಚಿಗೆ ನುಚ್ಚು ಒಂದು ಪಾವು ಕಮ್ಮಿ ಕೊಡ್ತೀನಿ ಎಂದ ಚೆನ್ನಯ್ಯ. ನನ್ನ ಕೆಲಸ ನಾನು ಮುಗಿಸ್ತೀನಿ, ನೀನು ಹೋಗು ಎಂದ ಕರ್ಣ ಕೆಳಗೆ ಬಿದ್ದಿದ್ದ.